ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ shree karnata, ನಾನು ಕಿರಣ್ ಬಳ್ಳಾರಿ ಮಾಟ್. ಎಸ್ ವೀಕ್ಷಕರೇ, ಇವತ್ತು ಯಾವುದೋ ನ್ಯೂಸನ್ನು ಹೊತ್ಕೊಂಡು ಬಂದಿರತಕ್ಕಂಥದ್ದಲ್ಲ. ಇವತ್ತಿನ ಎಪಿಸೋಡ್ ಏನಪ್ಪ ಅಂತಂದರೆ ಒಂದು ರಿಯಾಲಿಟಿ ಶೋವನ್ನು ನಮ್ಮ ಚಾನಲ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಂದರೆ ಇದು ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಮಾಧ್ಯಮದಲ್ಲಿ ಒಂದು ಹೊರಾಂಗಣ ಚಿತ್ರೀಕರಣದ ಒಂದು ದೊಡ್ಡ ರಿಯಾಲಿಟಿ ಶೋವನ್ನು ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ನ ಹಾಕ್ಕೊಂಡು ಈಗಾಗಲೇ ಅದರ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ ನಾವು. ಏನಪ್ಪ ವಿಶೇಷ ಅಂತಂದರೆ, ನಮ್ಮ ಚಾನಲ್ನ ನಾವು ಪ್ರಾರಂಭಿಸಿದಾಗ ಕೆಲವೇ ತಿಂಗಳುಗಳ ಹಿಂದೆ ಪ್ರಾರಂಭಿಸಿದ್ವಿ. ಅದಕ್ಕೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರಿ. ನೋಡ್ತಕ್ಕಂಥ ವಿಡಿಯೋಗಳನ್ನು ಅಥವಾ ನಿಮ್ಮ ಕಮೆಂಟ್ಸ್ ಆಗಿರ್ಬೋದು ಎಲ್ಲವೂ ಕೂಡ ನಮಗೆ ಸ್ಫೂರ್ತಿ ಆಯಿತು. ಅದ್ರ ಜೊತೆಗೆ ಚಾನಲ್ನಲ್ಲಿ ನಮ್ಮ ಸುದ್ದಿಗಳನ್ನು ಬಿತ್ತರಿಸೋದಕ್ಕೆ ನಮಗೆ ಮತ್ತಷ್ಟು ಆಸಕ್ತಿ ಬಂದಂಗಾಗಿತ್ತು. ಈಗ ಇದೇ ನಿಟ್ಟಿನಲ್ಲಿ ನಮಗೆ ಮೊದಲಿಂದನೂ ಒಂದು ಆಸೆ ಇದ್ದದ್ದು ನಮ್ಮ ತಂಡಕ್ಕೆ ಒಂದು ಒಳ್ಳೆ reality show ಮಾಡಬೇಕು. ಸ್ಯಾಟಲೈಟ್ ಚಾನಲ್ಗಳಲ್ಲೆಲ್ಲ ಮಾಡ್ತಾ ಇರ್ತಾರಲ್ವ, ದೊಡ್ಡ ದೊಡ್ಡ ಚಾನಲಲ್ಲಿ, ಅದೇ ರೇಂಜಿಗೆ ಒಂದು ರಿಯಾಲಿಟಿ ಶೋನ ಒಂದೆಲ್ಲ ತಯಾರಿ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸಗಳು ಕೂಡ ನಡೀತಾ ಇದೆ. ಈ reality show ಬರೋಬ್ಬರಿ 14 ವಾರಗಳ ಕಾಲ ನಡೆಯುತ್ತೆ. ಒಂದು 100 ದಿನಗಳ ಕಾಲ ಈ ಒಂದು ಶೋ ಇರುತ್ತೆ. ಜೊತೆಗೆ ಗ್ರ್ಯಾಂಡ್ ಫಿನಾಲೆ ಥರ ಒಂದು ದೊಡ್ಡ ಫಿನಾಲೆ ಇರುತ್ತೆ. ಈ ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸತಕ್ಕಂಥವ್ರು ಇದು ಮಹಿಳೆಯರಿಗಾಗಿ ಮಾತ್ರ ಅನ್ನೋದು ನಿಮ್ಮ ಗಮನಕ್ಕಿರಲಿ. ಅಂದರೆ ಮಹಿಳೆಯರಂದರೆ ಪರ್ಟಿಕ್ಯುಲರ್ಲಿ ಹುಡುಗಿಯರಿಗೋಸ್ಕರ ಇರ್ತಕ್ಕಂಥ ಜವಾರಿ ಹುಡುಗಿಯರ ಜವಾರಿ ಲೈಫು ಅನ್ನೋ ಒಂದು ಟೈಟಲ್ನಲ್ಲಿ ಈ ಒಂದು reality show ಹೊರಬರ್ತಾ ಇದೆ. ಜೊತೆಗೆ ಈ ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ತಕ್ಕಂಥವ್ರು ಎಲ್ಲಿಂದ ಬೇಕಾದರೂ ಭಾಗವಹಿಸ್ಬೋದು. ಅದರಲ್ಲೂ ಮೊಟ್ಟ ಮೊದಲನೇದಾಗಿ ನಮ್ಮ ಜಿಲ್ಲೆಯವರಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ಲಿಂದನೇ ಬಂದರೂ ಕೂಡ ಅವರಿಗೆ ಮೊದಲು ಆಡಿಷನಲ್ಲಿ ಭಾಗವಹಿಸಬೇಕು. ಆಡಿಷನಲ್ಲಿ ಭಾಗವಹಿಸೋದಕ್ಕಿಂತ ಮೊದಲು ನಾವೇನು ಒಂದು ಸ್ಕ್ರೀನಲ್ಲಿ ನಂಬರ್ನ ತೋರಿಸ್ತಾ ಇದ್ದೇವೋ ಆ ನಂಬರಿಗೆ ನಿಮ್ಮ ಫೋಟೋ, ನಿಮ್ಮ ಸಂಪೂರ್ಣವಾದ ವಿಳಾಸ, ಜೊತೆಗೆ ನಿಮ್ಮ ಬಯೋಡಾಟಾ ಕಳಿಸಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ಅದರ ಒಂದು ಎಲ್ಲರ ಒಂದು ಫೈಲ್ನ ತೊಗೊಂಡು ನಾವು ಏನು ಮಾಡ್ತೀವಿ, ಒಂದಿನ audition ನು ಕೂಡ ಇದೇ ರೀತಿ ನಿಮಗೆ ಕಳಿಸ್ತೀವಿ. ಅದಕ್ಕಿಂತ ಮುಖ್ಯವಾಗಿ ನೀವೇನಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತಂದರೆ ಈ reality show ತಮ್ಮ ಸಂಬಂಧಪಟ್ಟಂತೆ ಎಲ್ಲ ಅಪ್ಡೇಟ್ಗಳನ್ನು ನಮ್ಮ ಇದೇ ಚಾನಲ್ನಲ್ಲಿ ಹಾಕ್ತಾ ಇರೋದ್ರಿಂದ ನೀವು ಇದನ್ನು ಅಪ್ಡೇಟ್ ಮಾಡಿಕೊಂಡು ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಒಂದು ಕಂಟೆಂಟ್ಗಳನ್ನು ಪಡಿಬಹುದು. ಈ ಒಂದು 100 ದಿನಗಳ ಒಂದು ರಿಯಾಲಿಟಿ ಶೋವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ಪ್ಲಾನನ್ನು ನಮ್ಮ ತಂಡ ಹಾಕ್ಕೊಂಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಯಾರೇ ಸ್ಪರ್ಧಾಳುಗಳಾಗಿದ್ದರೂ ಕೂಡ ಅವರ ಒಂದು ವಿಟಿ ಆಗಿರ್ಬೋದು, ಅವರ ಜರ್ನಿ, ಅದಕ್ಕೆ ಸಂಬಂಧಪಟ್ಟಂಥ ಹೇಗೆ ನಾವು ಒಂದು ಸ್ಯಾಟಲೈಟ್ ಚಾನಲಲ್ಲಿ ದೊಡ್ಡ ಚಾನಲ್ನಲ್ಲಿ ರಿಯಾಲಿಟಿ ಶೋಗಳನ್ನು ನೋಡ್ತೇವೋ ಅದೇ ರೀತಿ ಅದೇ ಮಟ್ಟದಲ್ಲಿ ಅದೇ ಕ್ವಾಲಿಟಿಯಲ್ಲಿ ಒಂದು ರಿಯಾಲಿಟಿ ಶೋವನ್ನು ಮಾಡೋ ಪ್ಲಾನ್ನ ನಮ್ಮ ತಂಡ ಹಾಕ್ಕೊಂಡಿದೆ. ಅದ್ರ ಜೊತೆಗೆ ಈ ಸ್ಪರ್ಧಾಳುಗಳಿಗೆ ಏನು ಅನುಕೂಲ ಅಥವಾ ಇದರಲ್ಲಿ ಯಾಕೆ ಕಾಂಪೀಟ್ ಮಾಡಬೇಕು, ನಾವು ಯಾಕೆ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಬೇಕು? ಖಂಡಿತ ಈ ಸ್ಪರ್ಧಾಳುಗಳು ಏನು ಈಗ ನಮಗೆ ಆಡಿಷನ್ನಲ್ಲಿ ಸಾಕಷ್ಟು ಜನ ಬರ್ಬೋದು. ಬಂದಾಗ ನಾವು ಅದರಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾದಂಥದ್ದು 10 ಜನ. 10 ಜನರ ಒಂದು ತಂಡವನ್ನು ತಗೊಂಡ್ಕೊಂಡು ನಾವು 100 ದಿನಗಳ ಕಾಲ ಅಂದರೆ 14 ವಾರಗಳ ಕಾಲ ಈ ಒಂದು ರಿಯಾಲಿಟಿ ಶೋವನ್ನು ನಡೆಸ್ತೀವಿ. ನಂತರ ಗೆದ್ದಂಥವ್ರಿಗೆ ಆಕರ್ಷಕವಾದಂತಹ ಒಂದು ಒಳ್ಳೆಯ ಕ್ಯಾಶ್ ಪ್ರೈಸ್ ಇರುತ್ತೆ. ಅದ್ರ ಜೊತೆಗೆ ಈ ಜವಾರಿ ಹುಡುಗಿರ ಜವಾರಿ ಲೈಫು ಅನ್ನೋ ಮೊದಲನೇ ಸೀಸನ್ನ ಒಂದು ಟ್ರೋಫಿಯನ್ನು ಕೂಡ ಈ ಸ್ಪರ್ಧಾಳುಗಳಾಗಿರ್ಬೋದು ಅಥವಾ reality show ಕಂಟೆಸ್ಟೆಂಟ್ ಪಡೆದುಕೊಳ್ತಾರೆ. ಆ ಮೂಲಕ ಅವರ ಲೈಫು ಮತ್ತಷ್ಟು ಬ್ರೈಟ್ ಆಗ್ಬೋದು ಅನ್ನೋದು ನಮ್ಮ ಹೆಬ್ಬಯಕೆ. ಯಾಕಂದರೆ ಒಂದು ಯಾವುದೋ ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದಂಥವ್ರು ಬೇರೆ ಬೇರೆ ಸೀರಿಯಲ್ಗಳು, ಸಿನಿಮಾಗಳು ಮತ್ತೊಂದು ಮುಗಿದಂಥ ಭಾಗವಹಿಸಿರೋದನ್ನು ನೋಡಿದಿರಿ. ಆ ರೀತಿ ನಮ್ಮ ಡಿಜಿಟಲ್ ಮಾಧ್ಯಮದ ಮೂಲಕ ಎಲ್ಲೋ ಅದನ್ನು ನೋಡಿದಂಥವ್ರು ಅಥವಾ ಈ ರಿಯಾಲಿಟಿ ಶೋಗಳನ್ನು ನೋಡ್ತಾ ಇಕ್ಕಂಥವ್ರು ಅವರಿಗೆ ಒಂದೇನೋ ಬೇರೆ opportunity ಸಿಗ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಅವ್ರಿಗೊಂದು ಬೇರೆ ಥರ ದಾರಿ ಸಿಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ ಕೂಡ. ಹಾಗಾಗಿ ಇದರಲ್ಲಿ ಭಾಗವಹಿಸೋದ್ರಿಂದ ಕ್ಯಾಶ್ ಪ್ರೈಸ್ ಜೊತೆಗೆ ಒಂದು ಒಳ್ಳೆಯ ಟ್ರೋಫಿ, ಅಂದರೆ ಜವಾರಿ ಹುಡುಗಿರ ಜವಾರಿ ಲೈಫ್ ಅನ್ನೋ ಕ್ಯಾಶ್ ಪ್ರೈಸನ್ನು ಟ್ರೋಫಿಯನ್ನು ಪಡ್ಕೊಳ್ತೀರಾ, ಕ್ಯಾಶ್ ಪ್ರೈಸನ್ನು ಪಡ್ಕೊಳ್ತೀರಾ, ಅದ್ರ ಜೊತೆಗೆ ನಿಮ್ಮ ಫ್ಯೂಚರನ್ನು ನೀವು ರೂಪಿಸ್ಕೊಳ್ತೀರಾ. ಇಷ್ಟೊಂದು ಎಲ್ಲ ಅನುಕೂಲತೆಗಳಿರ್ತ ಹೊಂದಿರತಕ್ಕಂಥ reality show ಸದ್ಯದಲ್ಲೇ ಪ್ರಾರಂಭ ಮಾಡೋದಕ್ಕೆ ತಯಾರೆಲ್ಲ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ನಿಮಗೆ ತಿಳಿಸ್ಬೇಕಾದ, ಯಾಕಂದರೆ ನಾವೇನೇ ಮಾಡ್ತಾಯಿದ್ರು ಅದಕ್ಕೆಲ್ಲ ಬೆನ್ನು ತಟ್ಟಬೇಕಾದಂಥವ್ರು ನೀವುಗಳು, ನಮ್ಮ ಚಾನಲ್ನ ನೋಡ್ತಕ್ಕಂಥವ್ರು. ಹಾಗಾಗಿ ಮೊದಲನೇದಾಗಿ ಪ್ರೋಮೋಗಳನ್ನು ಹೊರಬಿಡೋದಕ್ಕೂ ಮೊದಲು ಅಥವಾ ಕಂಟೆಸ್ಟೆಂಟ್ಗಳನ್ನು ಫೈನಲ್ ಮಾಡೋದಕ್ಕಿಂತ ಮೊದಲು, ಎಲ್ಲದಕ್ಕಿಂತ ಮೊದಲು ಇಂಥದ್ದನ್ನು ಒಂದು ಮಾಡ್ತಾ ಇದ್ದೀವಿ ಅನ್ನೋ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋನ ಮಾಡಿದ್ದೀವಿ. ನಿಮ್ಮಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಈ ಒಂದು audition ಇರುತ್ತೆ. ಆಡಿಷನ್ನ ಡೇಟ್ ದಿನಾಂಕವನ್ನು ಕೂಡ ಖಂಡಿತ ನಾವು ಇದೇ ರೀತಿ ಒಂದು ವಿಡಿಯೋನೂ ಕೂಡ ಮಾಡಿ ತಿಳಿಸ್ತೀವಿ. ಅದರ ಜೊತೆಗೆ ಪೋಸ್ಟ್ ಕೂಡ ಮಾಡ್ತಾ ಇರ್ತೀವಿ, ಅದರಲ್ಲೂ ಕೂಡ ನೀವು ನೋಡ್ಬೋದು. ನೋಡಿ ನಿಮಗೆ ಇಂಟ್ರೆಸ್ಟ್ ಇದ್ದವರು ಭಾಗವಹಿಸ್ಬೋದು.